Welcome back to my channel. So ಏನಿದು ನ್ಯೂಸ್ ಪೇಪರ್ ಹಾಕಿದ್ದಾರೆ, ತರಕಾರಿಗಳನ್ನೆಲ್ಲ ಪೇಪರ್ ಮೇಲೆ ಇಡ್ತಿದ್ದಾರೆ. ಇದು ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಆಮೇಲೆ ಪಾಲಕ್ ಸೊಪ್ಪು, ಪುದೀನ ಸೊಪ್ಪು, ಟೊಮೆಟೊ, ಹಸಿಮೆಣಸಿನ್ಕಾಯಿ ಎಲ್ಲ ತೊಗೊಂಡು ಬಂದಿದ್ದಾರೆ ಬೆಳಿಗ್ಗೆ. ಸೊ ಈ ರೀತಿ ಪೇಪರಲ್ಲಿ ಹಾಕೋದ್ರಿಂದ ಏನು ಪ್ರಯೋಜನ, ಯಾಕೆ ಈ ರೀತಿ ತರಕಾರಿ ತೋರಿಸ್ತಿದ್ದಾರೆ, ಮಾಡೋಕ್ಕೆ ಕೆಲಸ ಇಲ್ವಾ ಇವರಿಗೆ ಅಂತ ಅನ್ನಿಸ್ತಿರ್ಬೋದು. ಕೆಲಸ ಇದೆ. ಸೊ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಗೊತ್ತಾಗಲಿ ಅಂತ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈ ರೀತಿ ತರಕಾರಿ ತಂದ ತಕ್ಷಣ ನೀವು ಡೈರೆಕ್ಟಾಗಿ ಫ್ರಿಜ್ಗೆ ಹಾಕೋದು ಅಥವಾ ಕಟ್ ಬಿಡಿಸ್ಬಿಟ್ಟು ಕವರಲ್ಲಿ ಹಾಕಿ ಕಟ್ಬಿಡೋದು, ಕಟ್ಟಿ ಫ್ರಿಜ್ಜಲ್ಲಿ ಹಾಕ್ಬಿಡೋದು ಮಾಡಬೇಡಿ. ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷನಾದರೂ ಒಂದು ಪೇಪರ್ ಹಾಕ್ಬಿಟ್ಟು ಎಲ್ಲ ತರಕಾರಿಗಳನ್ನು ಚೆನ್ನಾಗಿ ನೀಟಾಗಿ ಈ ರೀತಿ ಬಿಡಿ ಬಿಡಿಯಾಗಿ ಹರಡ್ಬಿಡಿ. ಅಂದರೆ ಪೇಪರಲ್ಲಿ ಇಡಿ, ಯಾಕಂದರೆ ವಾಟರ್ ಸ್ಮೆಲ್ಲೆಲ್ಲ ಇರುತ್ತೆ, ನೀರು ಸ್ಮೆಲ್ ಥರ ಇರುತ್ತೆ, ಅದೆಲ್ಲ ಹೋಗುತ್ತೆ. ಓಕೆನಾ? ಇದು ಒಂದು ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು ನಿಮಗೆ. ಈ ರೀತಿ ಮಾಡೋದ್ರಿಂದ ತರಕಾರಿ ಬೇಗ ಹಾಳು ಕೂಡ ಆಗೋದಿಲ್ಲ. ಓಕೆನಾ? ಸೊ ಇವತ್ತು ಪಾಲಕ್ ಬಗ್ಗೆ ಕೆಲವೊಂದು ಅಂಶಗಳನ್ನು ತಿಳ್ಕೊಳ್ಳೋಣ. ಪಾಲಕ್ ಸೊಪ್ಪು ತಿನ್ನೋದ್ರಿಂದ ಏನಾಗ್ತದೆ, ಪಾಲಕ್ ಸೊಪ್ಪಿನಲ್ಲಿ ಯಾವ್ಯಾವ ವಿಟಮಿನ್ಸ್ ಇರ್ತವ ಅಂತಂದ್ರೆ vitamin A, B, C, E, K, ಸತು, ಮ್ಯಾಗ್ನೀಸಿಯಮ್ನಂಥ ವಿಟಮಿನ್ಗಳಿರ್ತವೆ. ದೇಹದಲ್ಲಿ ಕೆಂಪು ರಕ್ತ ಕಣಗಳಿಗೆ ಅಗತ್ಯವಾದ ಹೆಚ್ಚಿನ ಪ್ರಮಾಣದ ಕಬ್ಬಿಣವನ್ನು ಹೊಂದಿರತಕ್ಕಂಥ ಅಂಶ ಯಾವುದ್ರಲ್ಲಿ ಇರ್ತದಂದ್ರೆ ಪಾಲಕ್ ಸೊಪ್ಪಿನಾಗಿರ್ತದೆ. ಕೂದಲು ಮತ್ತು ಚರ್ಮಕ್ಕೆ, ಉಗುರುಗಳಿಗೆ, ದೃಷ್ಟಿ ನಿರ್ವಹಣೆಯಲ್ಲೂ ಕೂಡ ಪಾಲಕ್ ನಮಗೆ ಸಹಕಾರಿಯಾಗ್ತದೆ ಅನ್ನೋ ಅಂತಕ್ಕಂಥದ್ದು. ಅದರಲ್ಲಿ ಪ್ರೆಗ್ನೆಂಟ್ ಮಹಿಳೆಯರಿಗೂ ಕೂಡ ಪಾಲಕ್ ತುಂಬ ಒಳ್ಳೆಯದು. ಸೊ ನಮಗೇನು ಮಾಡ್ತದೆ, ರಕ್ತವನ್ನು ಫ್ರೆಶ್ ಮಾಡ್ತದೆ. ಓಕೆ, ಬಿಳಿ ಕೆಂಪು ರಕ್ತ ಕಣಗಳನ್ನು. ಓಕೆ, ಟೊಮೆಟೊ ಬಗ್ಗೆ ನಿಮ್ಗೆ ಗೊತ್ತಿದೆ. ಟೊಮೆಟೊ ಇಲ್ಲ ಅಂದರೆ ಅಡುಗೆನೇ ಮಾಡೋದಿಲ್ಲ ಅಲ್ವಾ? ಏ ಟೊಮೆಟೊ ಇಲ್ಲ ರೀ, ಅದೇನು ಮಾಡಬೇಕು, ಪ್ರತಿಯೊಂದಕ್ಕೂ ಟೊಮೆಟೊ ಯೂಸ್ ಮಾಡ್ತೀವಿ ಅಲ್ವಾ? ತಿನ್ನೋದ್ರಿಂದ ಹಿಡ್ಕೊಂಡು ಸೌಂದರ್ಯವರ್ಧಕವಾಗಿ ಕೂಡ ಅದನ್ನು ಯೂಸ್ ಮಾಡ್ತೀವಿ ಟೊಮೆಟೊನ ಅಲ್ವಾ? ಸೊ ಟೊಮೆಟೊ ತಿನ್ನೋದ್ರಿಂದ ತ್ವಚೆಯ ಆರೋಗ್ಯ ಸುಧಾರಣೆ ಆಗ್ತದೆ ಅಂತಕ್ಕಂಥದ್ದು. ಇದು ಅಕಾಲಿಕ ವಯಸ್ಸುಗಳ ಲಕ್ಷಣಗಳನ್ನು ಕೂಡ ತೊಡಿತದ ತಡೀತದೆ ಅಂತಕ್ಕಂಥದ್ದು. ಟೊಮೆಟೊ ಸೇವನೆಯಿಂದ ಚರ್ಮದ ಕಾಂತಿ ಹೆಚ್ಚಿಸ್ತದ, ಎಣ್ಣೆ ಅಂಶ ಬಿಡುಗಡೆ ಆಗೋದನ್ನು ಕಡಿಮೆ ಮಾಡ್ತದ ಅಂತಕ್ಕಂಥದ್ದು. ಓಕೆ, ಬಿಸಿಲಿನಿಂದ ಅಪಾಯಗಳ ಬಿಸಿಲಿನ ಅಪಾಯಗಳನ್ನು ರಕ್ಷಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು, ಚರ್ಮಕ್ಕೆ ಟೊಮೆಟೊ ರಸವನ್ನು ಅಪ್ಲೈ ಮಾಡ್ಕೊಳ್ಬೇಕು, ಬೆಳಿಗ್ಗೆ ಎದ್ದು ಮುಖ ತೊಳಿಬೇಕು ಅಂತ ಹೇಳ್ತೀವಿ. ಸೊ ಕೆಲವೊಂದು ಸಾರಿ ಇದು ಕೆಲವೊಬ್ಬರಿಗೆ ಆಗ್ಬರುತ್ತೆ, ಇನ್ನು ಕೆಲವೊಬ್ಬರಿಗೆ ಟೊಮೆಟೊ ಯೂಸ್ ಮಾಡೋದ್ರಿಂದ ಸೊ ಅಲರ್ಜಿ ಥರ ಆಗುತ್ತೆ. ಸೊ ನೀವು ಡಾಕ್ಟರ್ ಸಲಹೆ ತೊಗೊಂಡು ಯೂಸ್ ಮಾಡೋದು ಒಳ್ಳೆಯದು. ಕರಿಬೇವಿನ ಸೊಪ್ಪಿನ ಬಗ್ಗೆ ನಿಮಗೆ ಗೊತ್ತಿದೆ, ಅದ್ರ ಪ್ರಯೋಜನ ಏನು ಅಂತಂದರೆ ಕರಿಬೇವಿನ ಎಲೆಗಳು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡ್ತದೆ, ಜೊತೆಗೆ ಜೀರ್ಣಕ್ರಿಯೆಯನ್ನು ಹೆಚ್ಚಿಸ್ತದ ಅಂತಕ್ಕಂಥದ್ದು. ಕೂದಲಿನ ಬೆಳವಣಿಗೆಗಂತೂ ತುಂಬ ಒಳ್ಳೆಯದು, ಕಣ್ಣಿನ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಂತಕ್ಕಂಥದ್ದು ಕರಿಬೇವಿನ ಬಗ್ಗೆ ನಿಮಗೆ ಈಗಾಗಲೇ ತಿಳಿದಿದೆ. ಪ್ರತಿದಿನ ಬೆಳಿಗ್ಗೆ ಎದ್ದು ಎರಡು ಎಲೆ ಅಥವಾ ಐದು ಎಲೆ ಕರಿಬೇವು ತಿನ್ನಿ, ಕೂದಲು ಸಂಪಾಗಿ ಬೆಳೀತದೆ, ಕಪ್ಪಾಗಿ ಬರ್ತದೆ ಅಂತ ಹೇಳ್ತಾರೆ, ಕಣ್ಣು ಕೂಡ ಚೆನ್ನಾಗಿ ಇರುತ್ತೆ ಅಂತ ಹೇಳ್ತಾರೆ ಅಲ್ವಾ? ಸಾಕಷ್ಟು ಜನ ಹೇಳ್ತಾರೆ, ಕೇಳಿದ್ದೀರಿ, ನಾನು ಕೂಡ ಕೇಳಿದ್ದೀನಿ. ಹಾಗಾಗಿ ಸೊ ಇವತ್ತು ಮೂರು ಒಂದು ವಿಷಯದ ಬಗ್ಗೆ ತಿಳ್ಕೊಂಡ್ವಿ. ಇದೇ ರೀತಿ ದಿನಾಲೂ ಒಂದೊಂದು ತರಕಾರಿಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನೋಡಿ, ತರಕಾರಿ ತುಂಬ ಫ್ರೆಶ್ ಆಗಿದೆ. ಮೇನಾಗಿ ತಂದ ತಕ್ಷಣ ಒಂದು ಪೇಪರಲ್ಲಿ ಹತ್ತಿಲ್ಲ ಹತ್ತು ನಿಮಿಷ ಅಥವಾ ಅರ್ಧ ನಿಮಿಷ ಅರ್ಧ ತಾಸು ಈ ರೀತಿ ಹರಡಿಬಿಡಿ, ಆಯಿತಾ? ಈ ರೀತಿ ಹರಡೋದ್ರಿಂದ ಏನಾಗ್ತದಂದ್ರೆ ಅದರಲ್ಲಿರ್ತಕ್ಕಂಥ ನೀರಿನ ಅಂಶ ಎಲ್ಲ ಹೋಗುತ್ತೆ. ಮತ್ತು ಕೆಲವೊಂದು ತರಕಾರಿ ಕೆ ಜಾಸ್ತಿ, ಏಕೆಂದರೆ ತರಕಾರಿ ಮಾರೋರು ತಪ್ಪು ಅಂತ ನಾನು ಹೇಳ್ತಿಲ್ಲ, ತುಂಬ ದೊಡ್ಡ ದೊಡ್ಡ ಗೋಣಿ ಚೀಲದಲ್ಲೆಲ್ಲ ತಂದಿರ್ತಾರೆ, ಒಂಥರ ಸ್ಮೆಲ್ ಆಗಿರುತ್ತೆ. ಆ ಸ್ಮೆಲ್ಲೆಲ್ಲನೂ ಹೋಗ್ಬಿಡುತ್ತೆ, ಹಾರಿಬಿಡುತ್ತೆ. ನೋಡಿ, ಇದು ಟೊಮಾಟೊ ಕೆಟ್ಟೋಗಿದೆ, ಹೇಗೆ ತಂದಿದ್ದಾರೋ ಗೊತ್ತಿಲ್ಲ. ಸೊ ಏನು ಮಾಡಿ, ಒಂದು ಟೈಮ್ ಇದ್ದರೆ ಅರ್ಧ ತಾಸು ಹಾಕಿ, ಟೈಮ್ ಇಲ್ಲ ಅಂದರೆ ಒಂದು ಹತ್ತು ನಿಮಿಷನಾದರೂ ನೀಟಾಗಿ ಪೇಪರಲ್ಲಿ ಆಚೆ ಹಾಕ್ಬಿಡಿ. ಚೆನ್ನಾಗಿ ಗಾಳಿ ಆಡುತ್ತೆ, ಗಾಳಿ ಆಡಿಕೊಂಡ್ರೆ ಫ್ರೆಶ್ ಆಗುತ್ತೆ. ಸೊ ಯಾವುದೇ ರೀತಿ ಸ್ಮೆಲ್ಗಳು ಇಡ ಇರಲ್ಲ. ಆಮೇಲೆ ನೀವು ಸೋಸ್ಕೊಂಡ್ಬಿಟ್ಟು ಫ್ರಿಜ್ಜಲ್ಲಾದರೂ ಇಟ್ಕೊಳ್ಳಿ, ಬುಟ್ಟೆಗಳಲ್ಲಾದರೂ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಓಕೆನಾ? ಎಲ್ಲ ತರಕಾರಿ ತುಂಬ ಫ್ರೆಶ್ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕೊತ್ತಂಬರಿ, ಕರಿಬೇವು ಕರಿಬೇವು ಬಗ್ಗೆ ತಿಳ್ಕೊಂಡ್ವಿ. ಕೊತ್ತಂಬರಿ ಮತ್ತು ಪುದೀನ ಬಗ್ಗೆ ಯಾವ್ಯಾವ ತರಕಾರಿ ಇದೆ, ಯಾವುದರಿಂದ ಏನೆಲ್ಲ ಪ್ರಯೋಜನಗಳಿದೆ ಅಂತ ಕೂಡ ತಿಳ್ಕೊಳ್ಳೋಣ. ಸೊ ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.